Maharashtra CM Fadnavis, DCM Eknath Shinde ಹಾಗೂ ಕರ್ನಾಟಕದ ಮುಖ್ಯಮಂತ್ರಿ Siddaramaiah ಅವರಿಗೆ ಏನ್ ವ್ಯತ್ಯಾಸ? ತಮ್ಮ ಕುರಿತ ಪರೋಕ್ಷ ಹಾಸ್ಯ ವಿಡಂಬನೆಗೆ ಶಿಂದೆ, ಫಡ್ನವೀಸ್ ಪ್ರತಿಕ್ರಿಯಿಸಿದ್ದು ಹೇಗೆ? ಹಿರಿಯ ಕಲಾವಿದರೊಬ್ಬರು ತಮ್ಮನ್ನೇ ಹೆಸರಿಸಿ ಅತ್ಯಂತ ಕೆಟ್ಟದಾಗಿ ಅವಹೇಳನ ಮಾಡಿದಾಗ ಸಿಎಂ Siddaramaiah ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಿದ್ರು? ಕಾಂಗ್ರೆಸ್ ಹಾಗೂ ಅದರ ನಾಯಕರ ವಿರುದ್ಧ ತೀರಾ ಕೀಳು ಅಭಿರುಚಿಯಲ್ಲಿ ಬರೆಯುವ, ಮಾತಾಡುವ ಬಿಜೆಪಿ ಹಾಗೂ ಅದರ ಪರಿವಾರ ತಮ್ಮ ಬಗ್ಗೆ ಯಾವ ತಮಾಷೆಯನ್ನೂ ಸಹಿಸೋದಿಲ್ಲ ಯಾಕೆ? Kunal Kambra ತನ್ನ ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋ ಕಾರ್ಯಕ್ರಮದಲ್ಲಿ ಒಬ್ಬ ರಾಜಕಾರಣಿಯ ಹೆಸರನ್ನೇ ಹೇಳದೆ ಆತನ ಬಗ್ಗೆ ವಿಡಂಬನೆ ಮಾಡಿದ್ರು, ಆತ ದ್ರೋಹಿ ಅಂತ ಬಣ್ಣಿಸಿದ್ರು. ಆಗ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ ಶಿಂದೆ ಹಾಗೂ ಅವರ ಬೆಂಬಲಿಗರು ಮಾತ್ರ ಆ ದ್ರೋಹಿ ಶಿಂದೆ ಅವರೇ ಅಂತ ಡಿಸೈಡ್ ಮಾಡಿದ್ರು. Kunal Kambra ಮೇಲಿನ ಸಿಟ್ಟನ್ನ ಅವರು ಕಾರ್ಯಕ್ರಮ ಮಾಡಿದ್ದ ಹೋಟೆಲ್ ಸಭಾಂಗಣದ ಮೇಲೆ ತೀರಿಸಿದ್ರು. ಅಲ್ಲಿ ದಾಂಧಲೆ ನಡೆಸಿದ್ರು. ಆ ಹೋಟೆಲ್ ನಮ್ಗೆ ಈ ಉಸಾಬರಿನೇ ಬೇಡ ಅಂತ ಆ ಸಭಾಂಗಣವನ್ನೇ ಮುಚ್ಚಿಬಿಡ್ತು. Kunal Kambra ಮೇಲೆ ಕೇಸಾಯ್ತು. ಶಿಂದೆ ಮಾತ್ರವಲ್ಲ, ಮಹಾರಾಷ್ಟ್ರದ ಸಿಎಂ ಫಡ್ನವೀಸ್ ಸಹಿತ ಬಿಜೆಪಿ, ಶಿವಸೇನೆಯ ಎಲ್ಲ ನಾಯಕರು Kunal Kambra ಮಾಡಿದ್ದು ದೊಡ್ಡ ತಪ್ಪು, ಅವರು ಕ್ಷಮೆ ಯಾಚಿಸಬೇಕು, ಹೀಗೆಲ್ಲ ಹೇಳೋಕೆ ಅವಕಾಶ ಇಲ್ಲ ಅಂತಾನೆ ಹೇಳಿದ್ರು. ಅವರ ಬೆಂಬಲಿಗರು ನಡೆಸಿದ ದಾಂಧಲೆಯನ್ನ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಸಮರ್ಥಿಸಿಕೊಂಡ್ರು. ಒಬ್ಬ ಶಿವಸೇನಾ ಸಂಸದ ಕುನಾಲ್ ಕಾಮ್ರಾಗೆ ಜೀವ ಬೆದರಿಕೆಯನ್ನೇ ಹಾಕಿದ್ರು. ದೇಶದಲ್ಲಿ ಎಲ್ ಸಿಕ್ಕಿದ್ರೂ ಬಿಡಲ್ಲ ಅಂತ ಅಬ್ಬರಿಸಿದ್ರು. ಬಿಜೆಪಿ IT cell Kunal ಕಾಮ್ರಾನ ಹಿಂದೆ ಬಿದ್ದಿದೆ. ಆತನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಿಗ್ಗಾಮುಗ್ಗ ಜಾಡಿಸ್ತಾ ಇದೆ. ಆತನಿಗೆ ಬೆದರಿಕೆಗಳ ಸುರಿಮಳೆನೇ ಬೀಳ್ತಾ ಇದೆ. ಮತ್ತೊಂದ್ ಕಡೆ ಜನರಿಂದ ಪ್ರಶಂಸೆ ಹಾಗೂ ಧನ ಸಹಾಯವೂ ದೊಡ್ಡ ಪ್ರಮಾಣದಲ್ಲೇ ಬರ್ತಿದೆ ಅನ್ನೋದು ಬೇರೆ ಮಾತು. ಅದಿರ್ಲಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಅವರ ಪರಿವಾರ ರಾಜಕೀಯ ವಿಡಂಬನೆಗೆ ಪ್ರತಿಕ್ರಿಯಿಸಿದ ಈ ರೀತಿಯನ್ನ ನೋಡುವಾಗ ನೆನಪಿಗೆ ಬರೋದು ಕರ್ನಾಟಕದ ಹಾಲಿ ಮುಖ್ಯಮಂತ್ರಿ Siddaramaiah ನವರು ಮುಖ್ಯಮಂತ್ರಿಯಾಗಿ ಮೊದಲ ಅವಧಿಯಲ್ಲಿ ನಡೆದ ಒಂದು ಘಟನೆ. ಮಾತಿನ ಮಲ್ಲ, ಲಂಚಾವತಾರ ಖ್ಯಾತಿಯ ಮಾಸ್ಟರ್ ಹಿರಣ್ಣಯ್ಯನವರು ಗೊತ್ತಲ್ವಾ? ಮಾತು, ಅಭಿನಯ, ರಂಗ ಪ್ರಯೋಗದ ಮೂಲಕವೂ ವಿಡಂಬನೆಯನ್ನ ಜನಪ್ರಿಯಗೊಳಿಸಬಹುದು ಅನ್ನೋದನ್ನ ತೋರಿಸ್ಕೊಟ್ಟವರು Master Hirannaiah. ತಮ್ಮ ನಿರ್ಭೀತ ರಾಜಕೀಯ ವಿಡಂಬನೆಗಳ ಮೂಲಕ ಬಹಳ ಜನಪ್ರಿಯತೆ ಗಳಿಸಿದ್ದ ಮಾಸ್ಟರ್ ಹಿರಣ್ಣಯ್ಯನವರು ಕೇವಲ ಕಾಂಗ್ರೆಸ್ ಅನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನೋ ದೂರು ಕೂಡ ಒಂದು ವಲಯದಲ್ಲಿದೆ. ಜೊತೆಗೆ ಕೋಮುವಾದ ಹಾಗೂ ಬಂಡವಾಳಶಾಹಿಗಳಿಂದ ಆಗ್ತಿರುವ ಅನಾಹುತಗಳ ಬಗ್ಗೆನೂ ಅವರು ಮಾತಾಡಿದ್ದು ತೀರಾ ಕಡಿಮೆ. ಆದರೆ ಲಂಚಾವತಾರ ನಾಟಕದ ಮೂಲಕ ವಿಡಂಬನೆಯನ್ನ ಶುರು ಮಾಡಿದಾಗ ದೇಶದ ಉದ್ದಗಲಕ್ಕೆ ಆವರಿಸಿದ್ದಿದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಸಹಜವಾಗಿಯೇ ಅವರು ಆಡಳಿತಾರೂಢ ಕಾಂಗ್ರೆಸ್ ನಾಯಕರನ್ನೇ ವಿಡಂಬನೆ ಮಾಡಬೇಕಿತ್ತು, ಮಾಡಿದ್ರು ಕೂಡ. ಹಾಗಾಗಿ ಅವರಿಗೆ ಕಾಂಗ್ರೆಸ್ ವಿರೋಧಿ ಅಥವಾ ಮೇಲ್ಜಾತಿ ರಾಜಕೀಯ ಪಕ್ಷದ ಪರ ಅಂತ ಲೇಬಲ್ ಮಾಡೋಕೆ ಸಾಧ್ಯವಿಲ್ಲ ಅನ್ನೋ ವಾದಾನೂ ಇದೆ. ಅದಿರ್ಲಿ, ಈಗ ಹೇಳೋಕ್ ಹೊರಟಿರೋದು Siddaramaiah ನವರು ಮೊದಲ ಅವಧಿಯ ಸಿಎಂ ಆಗಿ ಒಂದೇ ವರ್ಷವಾಗಿದ್ದಾಗ ನಡೆದ ಒಂದು ಘಟನೆ ಬಗ್ಗೆ. ಅದು 2014ನೇ ಇಸವಿ. ಒಮ್ಮೆ ಮೈಸೂರಿನ ನಾದಬ್ರಹ್ಮ ಸಂಗೀತ ಸಭಾಂಗಣದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಅಷ್ಟರಲ್ಲಾಗಲೇ ಅವರಿಗೆ 81 ವರ್ಷ. ಆದರೂ ಕಾರ್ಯಕ್ರಮ ನೀಡ್ತಾ ಇದ್ರು. ಮೊದಲೇ ಹೇಳಿದಂತೆ ಕೋಮುವಾದದ ಅಪಾಯದೆಡೆಗೆ ಜಾಣ ಮೌನ ತಳೆದಿದ್ದ ಹಿರಣ್ಣಯ್ಯನವರು ಯಥಾಪ್ರಕಾರ ಕಾಂಗ್ರೆಸ್ ನಾಯಕರನ್ನ ಟೀಕಿಸುವ ತಮ್ಮ ಎಂದಿನ ಶೈಲಿಯ ವಿಡಂಬನೆಗೆ ಮುಂದಾದ್ರು. ಎಲ್ಲವೂ ಸುಸೂತ್ರವಾಗಿ ಸಾಗಿತ್ತು. ಆದ್ರೆ ಮಾತಿನ ನಡುವೆ Siddaramaiah ಮತ್ತು ಸೋನಿಯಾ ಗಾಂಧಿಯವರನ್ನ ತೀರಾ ವೈಯಕ್ತಿಕ ಮಟ್ಟದಲ್ಲಿ ಅಶ್ಲೀಲ ಪದ ಬಳಸಿ ನಿಂದಿಸುವ ಮಾತಿಗೆ ಹೋಗ್ಬಿಟ್ರು. ವಿಡಂಬನಾ ಮಾತುಗಾರನಿಗೆ ತಾನು ಬಳಸ್ತಿರುವ ಪದಗಳ ಬಗ್ಗೆ ಬಹಳ ಎಚ್ಚರಿಕೆ ಇರಬೇಕು. ಕೇಳುಗರನ್ನ ಹಿಡಿದಿಟ್ಟುಕೊಳ್ಳುವ ಸಲುವಾಗಿ ಲಯಕ್ಕೆ ತಕ್ಕಂತೆ ನಿರರ್ಗಳವಾಗಿ ಮಾತಾಡುವ ಭರಾಟೆಯಲ್ಲಿ ಅಬದ್ಧಗಳು ನುಸುಳುವ ಅಪಾಯ ಹೆಚ್ಚು. ಹಾಗಾಗಿ ಇವರು ಪದಗಳ ಬಳಕೆ ಬಗ್ಗೆ ತುಂಬಾ ನಿಗಾ ವಹಿಸಬೇಕಾಗತ್ತೆ. ಅಷ್ಟೂ ದಿನ ಅಂತಹ ಎಚ್ಚರಿಕೆ ವಹಿಸಿದ್ದ ಹಿರಣ್ಣಯ್ಯನವರು ವಯೋಸಹಜ ಕಾರಣಕ್ಕೋ ಏನೋ ಅವತ್ತು ತೀರಾ ಅಶ್ಲೀಲ ಪದಗಳನ್ನ ಬಳಸ್ಬಿಟ್ಟಿದ್ರು. ಮೊದಲೇ ಅದು ಮೈಸೂರು, Siddaramaiah ನವರ ತವರು ಕ್ಷೇತ್ರ. ನೆರೆದಿದ್ದವರಲ್ಲಿ ಅವರ ಅಭಿಮಾನಿಗಳೇ ಹೆಚ್ಚು. ಕ್ಷಣಾರ್ಧದಲ್ಲಿ ಗದ್ದಲವೇ ಏರ್ಪಟ್ಟಿತ್ತು. ಸ್ಟೇಜ್ಗೆ ನುಗ್ಗಿ ಚೇರು ಕುರ್ಚಿಗಳನ್ನ ಕಿತ್ತೆಸೆದ್ರು. ಎಸ್ ನಿಜಲಿಂಗಪ್ಪನವರಂತಹ ತತ್ವಬದ್ಧ ರಾಜಕಾರಣಿಯ ಜೊತೆಗೆ ಇಂಥದ್ದೇ ಸ್ಟೇಜ್ನ ಮೇಲೆ ಮುಖಾಮುಖಿಯಾಗಿ ಮಾತಾಡಿ ನೀಗಿಸಿಕೊಂಡಿದ್ದ ಹಿರಣ್ಣಯ್ಯನವರು ಅವತ್ತು ಅಕ್ಷರಶಃ ಅಧೀರರಾಗಿದ್ರು. ಯಾಕಂದ್ರೆ ಇವತ್ತು ತಪ್ಪು ಅವರ ಕಡೆಯಿಂದ ಆಗಿತ್ತು. ವಿಡಂಬನೆಯ ಮಿತಿಯನ್ನ ಮೀರಿ ಬಳಸಬಾರದ ಪದವನ್ನ ಬಳಸಿದ್ರು. ಅಂತಹ ಪದ ಬಳಸಿದ್ದಕ್ಕೆ ಆ ವೇದಿಕೆಯಲ್ಲೇ ಕ್ಷಮೆಯನ್ನು ಕೇಳಿದ್ರು. ಆದ್ರೂ ಅವರಿಗೆ ಸಮಾಧಾನ ಆಗಿರ್ಲಿಲ್ಲ. ಅವತ್ತು ಭಾನುವಾರ ಆಗಿದ್ರಿಂದ Siddaramaiah ನವರು ಕೂಡ ಮೈಸೂರಿನಲ್ಲಿ ತಮ್ಮ ಮನೆಯಲ್ಲಿದ್ರು. ವಿಚಾರ ತಿಳಿದ ಹಿರಣ್ಣಯ್ಯ ಸೀದಾ ಅವರ ಮನೆಗೆ ದೌಡಾಯಿಸಿದ್ರು. ನಡೆದ ವಿಷಯವನ್ನ ತಿಳಿಸಿ ತಮ್ಮಿಂದಾದ ಅಚಾತುರ್ಯಕ್ಕೆ ನೇರ ಕ್ಷಮಾಪಣೆ ಕೇಳಿದ್ರು. ತಮ್ಮ ಪಕ್ಷದ ಕಟು ಟೀಕಾಕಾರ ಅನ್ಸಿದ ಹಿರಣ್ಣಯ್ಯನವರನ್ನ Siddaramaiah ನವರು ಸಿಕ್ಕಿದ್ದೇ ಚಾನ್ಸು ಅಂತ ಮತ್ತಷ್ಟು ಅಧೀರಗೊಳಿಸಬಹುದಿತ್ತು. ಆದ್ರೆ ಅವರು ಹಾಗ್ ಮಾಡ್ಲಿಲ್ಲ. ಕೂಡ್ಲೆ ಒಂದು ತುರ್ತು ಪತ್ರಿಕಾಗೋಷ್ಠಿ ಕರೆದು, ಅದು ಹಿರಣ್ಣಯ್ಯನವರ ಬಾಯಿಂದ ಬಂದ ಅಚಾತುರ್ಯದ ಮಾತು, ಉದ್ದೇಶಪೂರ್ವಕವಾಗಿ ನಿಂದಿಸಿದ್ದಲ್ಲ, ಇದಕ್ಕೆ ನನಗೆ ಬೇಸರವಿಲ್ಲ, ದಯವಿಟ್ಟು ನನ್ನ ಬೆಂಬಲಿಗರು ಅಂತ ಹೇಳ್ಕೊಳ್ಳೋರು ಈ ವಿವಾದವನ್ನ ಮುಂದುವರಿಸದೆ ಇಲ್ಲಿಗೆ ನಿಲ್ಲಿಸಬೇಕು, ಅವರ ಹಿರಿತನಕ್ಕೆ ನಾವೆಲ್ಲ ಗೌರವ ನೀಡಬೇಕು ಅಂತ ಹೇಳಿದ್ರು. ಅಲ್ಲದೆ ವಿಶೇಷ ಎಸ್ಕಾರ್ಟ್ ವ್ಯವಸ್ಥೆ ಅಣಿ ಮಾಡಿ ಹಿರಣ್ಣಯ್ಯನವರನ್ನ ಬೆಂಗಳೂರಿಗೆ ಕಳಿಸ್ಕೊಟ್ರು. ಬಹಳ ಜಾಣನಾದ Kunal Kambra ಇವತ್ತು ಅಂತಹ ಯಾವುದೇ ಅಶ್ಲೀಲ ಅಬದ್ಧ ಬೈಗುಳವನ್ನ ಬಳಸಿಲ್ಲ. ಹೆಸರನ್ನೂ ಕೂಡ ಉಲ್ಲೇಖಿಸದೆ ವಿಡಂಬನೆಯ ಮಾತುಗಳನ್ನಾಡಿದ್ದ. ಆದ್ರೆ ಶಿಂದೆಯ ಶಿವಸೇನೆ ಬಣ ನುಗ್ಗಿ ದಾಂಧಲೆ ನಡೆಸಿದೆ. ತಮ್ಮ ಬೆಂಬಲಿಗರ ಈ ವರ್ತನೆಯನ್ನ ಖಂಡಿಸಬೇಕಿದ್ದ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಶಿಂಧೆ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಇದ್ದೇ ಇರತ್ತೆ ಅಂತ ಪ್ರತೀಕಾರದ ಪ್ರಚೋದನೆಯ ಮಾತಾಡಿದ್ದಾರೆ. ಕೇಸನ್ನು ಕೂಡ ದಾಖಲಿಸಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಕೂಡ ಅದೇ ರೀತಿಯ ಮಾತಾಡಿದ್ರು. Siddaramaiah ನವರ ಬೆಂಬಲಿಗರು ಅಂತ ಅನ್ಸ್ಕೊಂಡವರು ಮಾಡಿದ್ದೂ ತಪ್ಪು, ಶಿಂದೆ ಬೆಂಬಲಿಗರು ಮಾಡಿದ್ದೂ ತಪ್ಪು. ಆದ್ರೆ ನಾಯಕನಾಗಿ Siddaramaiah ಆ ಪ್ರಕರಣವನ್ನ ನಿಭಾಯಿಸಿದ ರೀತಿಗೂ ಶಿಂಧೆ ಕಿಡಿಕಾರ್ತಿರುವ ಪ್ರತೀಕಾರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಅವರು ಹಾಗೂ ಸೋನಿಯಾ ಗಾಂಧಿ ವಿರುದ್ಧ ವಿಡಂಬನೆಯ ಹೆಸರಲ್ಲಿ ತೀರಾ ಕೆಟ್ಟ ಕೀಳು ಅಭಿರುಚಿಯ ಮಾತುಗಳು, ಪೋಸ್ಟರ್ಗಳು, ಮೀಮ್ಸ್ಗಳು, ವಿಡಿಯೋಗಳು ಅದೆಷ್ಟೋ ಹರಿದಾಡಿದ್ವು. ವಿಡಂಬನೆ ಹೆಸರಲ್ಲಿ ಹಸಿ ಹಸಿ ಸುಳ್ಳು, ಅವಹೇಳನ ಎಲ್ಲವೂ ಇತ್ತು. ಆದ್ರೆ ಯಾವುದೇ ಸಭಾಂಗಣ ಪುಡಿಯಾಗಿದ್ದು, ಯಾವುದಾದ್ರೂ ಕಮಿಡಿಯನ್ ಮೇಲೆ ಕೇಸಾಗಿದ್ದು, ಹಲ್ಲೆ, ಜೀವ ಬೆದರಿಕೆ ಒಡ್ಡಿದ್ದು ಸುದ್ದಿಯಾಗಿದ್ಯಾ? ಆದ್ರೆ ಈಗೇನಾಗ್ತಾ ಇದೆ? ಕೇಂದ್ರದಲ್ಲೂ ರಾಜ್ಯದಲ್ಲೂ ಅಧಿಕಾರ ನಡೆಸ್ತಿರೋರಿಗೆ, ಎಲ್ಲವನ್ನ ನಿಯಂತ್ರಿಸ್ತಿರೋರಿಗೆ ಓರ್ವ ಹಾಸ್ಯ ಕಲಾವಿದ ಒಂದ್ ಜೋಕ್ ಹೇಳಿದ್ರೆ ಅದನ್ನ ಸಹಿಸೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ ಯಾಕೆ? ಹೆಸರೇ ಹೇಳ್ದೇ ಇದ್ರು ಆ ದ್ರೋಹಿ ತಾವೇ ಅಂತ ನಿರ್ಧರಿಸಿ ಶಿಂಧೆ, ಫಡ್ನವೀಸ್ ಕಮಿಡಿಯನ್ ಬೆನ್ ಬಿದ್ದಿದ್ದಾರೆ ಯಾಕೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.